ಅದು ಗುಣೆ ಮಾಡೋದು ಅಡಿಕೆ ಗಿಡ ಬುಡ ಬಿಡ್ಸೋಕ್ಕೆ ಅಥವಾ ತೆಂಗಿನ ಗಿಡ ಬುಡ ಬಿಡ್ಸೋಕ್ಕೆ ಅಥವಾ ನಿಂಬೆ ಗಿಡ ಬುಡ ಬಿಡ್ಸೋಕ್ಕೆ ಅಥವಾ ಈ ಯಾವುದೇ ಇದು ಕಾಫಿ ಗಿಡ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಎಲ್ಲ ರೀತಿಯ ಬೆಳೆಗಳಲ್ಲಿ ಬುಡ ಬಿಡ್ಸೋಕ್ಕೆ ಅಥವಾ ಗುಣೆ ಮಾಡೋಕ್ಕೆ ಬಳಸ್ತಕ್ಕಂಥ ಇಂಪ್ಲಿಮೆಂಟ್ಸ್ ಇದು. ಇದು ನಾವು ಸಾಕಷ್ಟು ಡೆಮೋ ನೋಡಿದ್ದೀವಿ. ಈಗ ಕೆಲವರು ರೈತರು ಕೇಳ್ತಾರೆ, ನಮ್ಮದ್ರಲ್ಲಿ ಆಗ್ತಾ ಇಲ್ಲ ಅಂತೇಳಿ, ಗುಣೆ ಆಗ್ತಾ ಇಲ್ಲ ಅಂತ. ಗುಣೆ ಆಗ್ಲಿಲ್ದ ಕಾರಣ ಏನಂದರೆ, ಒಂದು ನೆಲ ತೇವಾಂಶ ಇರಲೇಬೇಕು. ಎರಡನೇದಾಗಿ ಕಲ್ಲಿದ್ರೆ ಒಡೆಯಕ್ಕೆ ಬರಲ್ಲ ಇದು. ಕಲ್ಲಿದ್ರೆ ದಯವಿಟ್ಟು ನೀವೆಲ್ಲೂ ಪರ್ಚೇಸ್ ಮಾಡೋಕೆ ಹೋಗಬೇಡಿ. ನಮ್ಮ ಹತ್ರ ಅಂತಲ್ಲ, ಬೇರೆ ಕಡೆ ಎಲ್ಲಾದರೂ ತಗೊಂತಾ ಇದೀವಿ ಅಂದರೆ ನಿಮ್ಮ ಜಮೀನಲ್ಲಿ ಕಲ್ಲುಗಳಿದ್ರೆ ದಯವಿಟ್ಟು ಪರ್ಚೇಸ್ ಮಾಡೋಕೆ ಹೋಗಬೇಡಿ. ಕಲ್ಲುಗಳಿದ್ರೆ ಕಲ್ಲಲ್ಲಿ ಕೆಲಸ ಮಾಡೋಕ್ಕೆ ಬರಲ್ಲ ಇದು. ಇದು ಕಲ್ಲಿಲ್ಲ ಅಂದರೆ ಮಾತ್ರ ಉಪಯೋಗಿಸ್ಬೋದು. ಮತ್ತು ಎರೆ ಕಪ್ಪು ಭೂಮಿಗೂ ಉಪಯೋಗಿಸ್ಬೋದು. ಬಟ್ ಏನಪ್ಪ ಅಂದರೆ ತೇವಾಂಶ ಇರಬೇಕು. ಮತ್ತು ಕಳೆ ಏನಿರುತ್ತೆ, ಕಳೆನ ಫಸ್ಟು ರೋಪಲ್ಲಿ ಗಿಡ ಸುತ್ತ ಬುಡ ಸುತ್ತ ಎಲ್ಲ ಹೊಡ್ಕೊಂಡು, ನೀಟಾಗಿ ಹೊಡ್ಕೊಂಡು ಆಮೇಲೆ ತೇವಾಂಶ ಇದ್ದಾಗ ಗುಣೆ ಮಾಡಿದ್ರೆ ಉತ್ತಮ, ಚೆನ್ನಾಗಿ ಗುಣೆ ಆಗುತ್ತೆ. ನಾವು ಎಷ್ಟು ಡೆಪ್ತ್ ಬೇಕಷ್ಟು ಡೆಪ್ತ್ ಹೊಡ್ಕೋಬೋದು, ಇಲ್ಲ ಮೇಲೆ ಹೊಡ್ಕೋಬೇಕು ಅಂದ್ರೆ ಮೇಲೆ ಹೊಡ್ಕೋಬೋದು.